ನ್ಯೂಸ್ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿ ಚಿನ್ ಸಾವಿರ ಜುಲ್ಮಾನ ಆಗುತ್ತೆ ಹಾಕ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ ನೀವು ಇದನ್ನ ಎತ್ಕೊಂಡು ಹೋಗ್ಬಿಟ್ಟು ಜನರಲ್ ಬಾಡಿನಲ್ಲಿ ಇಟ್ಟು ಅಲ್ಲಿ ಜನರಲ್ ಬಾಡಿ ಅನುಮತಿ ಬಿಡ್ಕೊಳ್ರಿ ಜನರಲ್ ಜನರಲ್ ಬಾಡಿ ಸುಪ್ರೀಂ ನೀವು ಬಿಟ್ಟು ಮಾಡ್ರಿ ಅಂತ ಹೇಳಿದ್ರು ಮಾಡ್ರಿ ಅಂತ ಹೇಳಿದಾಗ ತಿರುಗಾನೂ ಏನಾಯ್ತು ಜಾಯಿಂಟ್ ರಿಜಿಸ್ಟ್ರಾರ್ ಕಳಿಸಿದ್ರು ನೀವು ಜನರಲ್ ಬಾಡಿ ಇಟ್ಕೊಂಡು ಇದ್ರದ್ದು ಅಪ್ರೂವಲ್ ತಗೊಳ್ರಿ ಅಂತ ಸಬ್ಜೆಕ್ಟ್ ಒಂದೇ ಸಬ್ಜೆಕ್ಟ್ ಇದು ಸ್ಪೆಷಲ್ ಜನರಲ್ ಬಾಡಿ ಫಾರ್ ಡಿಲಿಮಿಟೇಷನ್ ಒಂದೇ ಸಬ್ಜೆಕ್ಟ್ ಕೋರ್ಟ್ಗೆ ಹೋಗಿದ್ದು ಅದು ಒಂದೇ ಸಬ್ಜೆಕ್ಟ್ ಮೇಲೆ ಆ ಒಂದೇ ಸಬ್ಜೆಕ್ಟ್ ಮೇಲೆ ನೀವು ಒಪಿನಿಯನ್ ತಕೊಳ್ರಿ ಊನಾ ಮಾಡಿರೋದು ಜಾಯಿಂಟ್ ರಿಜಿಸ್ಟರ್ ಮಾಡಿರೋದು ಕರೆಕ್ಟಾ ತಪ್ಪಾ ಊನ ಊಹೂನ ಅನ್ನೋದನ್ನ ತಗೊಳ್ರಿ ಅಂತ ಒಂದೇ ಸಬ್ಜೆಕ್ಟೆ ಅದು ಮನೆ ಬೋರ್ಡ್ ಬಂತು ಬೋರ್ಡ್ ಬಂದಾಗ ಏನಾಯ್ತು ಮುಂಚೆ ಆರ್ನೂರ ಎಂಬತ್ತು ಜನ ಇಂಡಿವಿಜುವಲ್ ಲೆಟರ್ಗಳಲ್ಲಿ ಅವರು ಸಂಸ್ಥೆಯಿಂದ ಕ್ಲಿಯರ್ ಆಗಿ ಬರ್ಕೊಟ್ಟಿದ್ದಾರೆ ಮಾಡಿರೋದು ಕರೆಕ್ಟ್ ಆಗಿದೆ ಅಂತ ನೂರ ನಲ್ವತ್ತು ಜನ ಸರಿ ಇಲ್ಲ ಅಂತ ಕೊಟ್ಟಿದ್ದಾರೆ ಸ್ನೇಹಿತರು ಅಂತ ಎಸ್ ಎನ್ ನಾರಾಯಣಸ್ವಾಮಿರವರು ಮನೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಈ ಥರ ನಿಮ್ದು ಜಯಸಿಂಹ ಕೃಷ್ಣಪ್ಪಣ್ಣವರೇ ನಿಮ್ದು ನನ್ನ ಹತ್ರ ಒಂದು ಐದು ಲೆಟರ್ಗಳಿದೆ ಅಂತ ನೋಡಿ ಇಲ್ಲಿದೆ ಲೆಟರ್ಗಳು ಆ ಲೆಟರ್ಗಳು ಡೌನ್ಲೋಡ್ ಮಾಡಿಸಿದೆ ನೀವೇ ನೋಡ್ಕೊಬೋದು ಅದನ್ನು ಇದು ಸಾವಿರದ ಹದಿನಾರರಿಂದ ಹದಿನಾಲ್ಕರಿಂದನೂ ಇದೆ ಮತ್ತೆ ಹದಿನಾರ ಇದೆ ಹದಿನಾರು ಎಲ್ಲ ಇದ್ದಾವೆ ನಾನು ಇವತ್ತಲ್ಲ ಮೂವತ್ ಮೂರು ವರ್ಷದಿಂದಾನು ನಾನು ಇವನು ಎಂಟರ್ ಆದನು ಅವಾಗ್ಲಿಂದ ಗೌರ್ಮೆಂಟ್ ಬರೀತೀನಿ ಅಂತ ಎಷ್ಟೋ ಲೆಟರ್ ಗೌರ್ಮೆಂಟ್ಗೂ ಬರ್ದಿದ್ದೀನಿ ನಾನು ಒಬ್ಬರ ಕಡೆ ಸೇರೋದು ಇನ್ನೊಂದು ನೀವು ಇವತ್ತು ಅವರು ಭ್ರಷ್ಟಾಚಾರ ಮಾಡಿದವ್ರ ಜೊತೆಗೆ ಸೇರ್ಕೊಂಡಿದ್ದೀರಿ ಅನ್ನೋ ಮಾತು ಮಾತಾಡಿದಕ್ಕೆ ನಾನು ಹೇಳ್ತೀನಿ ಇದು ಪ್ರಶ್ನೆ ಅದಲ್ಲ ಡಿಲಿಮಿಟೇಷನ್ ಮಾಡಿದ್ರು ಡಿಲಿಮಿಟೇಷನ್ ಮಾಡುವಾಗ ನಾನು ಇವತ್ತವರ್ಗು ಇಂಥ ಕ್ಷೇತ್ರ ಮಾಡಿಕೊಡ್ರಿ ಅಂತ ನಾನು ಕೇಳಲಿಲ್ಲ ಇಂಥ ಊರುಗಳು ನನ್ಗೆ ಹಾಕಿದ್ರಿ ಅಂತ ಒಂದು ಲೆಟರ್ ತೋರಿಸ್ಬಿಡ್ಲಿ ಒಂದು ಲೆಟರ್ ತೋರಿಸ್ಲಿ ನನಗೆ ಮಾಡಲಿಲ್ಲ ನಾನು ಯಾಕಂದ್ರೆ ಮೂವತ್ತ್ ಮೂರು ವರ್ಷ ಎರಡು ತಾಲೂಕು ನನಗೆ ಸೇರಿರೋದ್ರಿಂದ ಮೂವತ್ತ್ ಮೂರು ವರ್ಷದಿಂದ ನನ್ನ ಬೆಳೆಸಿದ್ದಾರೆ ಎರಡು ತಾಲೂಕು ಅವರು ಸೇರಿಕೊಂಡು ನನ್ನ ಕ್ಷೇತ್ರ ನನ್ನ ಕ್ಷೇತ್ರ ಅಂತ ಇವಾಗ ಡಿಲಿಮಿಟೇಷನ್ ಮಾಡೋ ಏನಾಗುತ್ತೆ ಅಂತಂದ್ರೆ ಬಂಗಾರಪೇಟೆ ಬಂಗಾರಪೇಟೆ ಹುತ್ತೂರು ಹೋಬಳಿ ಏನಕ್ಕೆ ಉತ್ತೂರು ಹೋಬಳಿ ಸೇರಿಸಬೇಕಾಗಿದ್ದಾಗ ಏನಾಗುತ್ತೆ ಅಂದ್ರೆ ಜನಸಂಖ್ಯೆ ಸಾಲದೆ ಇದ್ದಾಗ ಪಕ್ಕದ ಕ್ಷೇತ್ರ ಯಾವ್ದು ಇರ್ತದೋ ಅದನ್ನ ಸೇರ್ಸ್ಕೊಳ್ತಕ್ಕಂತ ಒಂದು ಅಭ್ಯಾಸ ಯಾಕಂದ್ರೆ ಸಮತೋಲನವಾಗಿರ್ಬೇಕು ಕ್ಷೇತ್ರಗಳು ಮಾಡಿದಾಗ ನಾವು ಅದಕ್ಕೋಸ್ಕರ ಹುತ್ತೂರು ಹೋಬಳಿನ ಬಂಗಾರಪೇಟೆಗೆ ಸೇರ್ಸ್ಕೊಂಡಿದ್ದಾರೆ ಯಾವ ಇದು ಇಲ್ಲ ಇವತ್ತು ಹೇಳ್ತೀನಿ ಕೇಳೆ ಮೂವತ್ತ್ ಮೂರು ವರ್ಷದಿಂದ ನಾನು ಟಿ ಐ ಡಿ ಎ ತಗೊಂಡಿಲ್ಲ ನಂದು ಏನು ಮೂರು ಸಾವಿರ ರೂಪಾಯಿ ಟಿ ಎ ಟಿ ಎ ಬರ್ತದೋ ಆ ಮೂರು ಸಾವಿರ ರೂಪಾಯಿಗಳ್ ಕೂಡ ನಾನು ಕೂಡ್ರಿಗೆ ಕುಂಟ್ರಿಗೆ ಅಲ್ಲೇ ಬರೀ ನಾನು ಸೈನ್ ಹಾಕೋದಷ್ಟೇ ಅಷ್ಟೇ ಅವ್ರು ಬಂದು ಕಾಯ್ತಾ ಇರ್ತಾರೆ ಪಾಪ ಅಲ್ಲಿ ಅವ್ರಿಗೆ ಸೇರಿಸ್ಬಿಟ್ಟಿದ್ದೀನಿ ನಾನು ಇವತ್ತರ್ಗು ಒಂದು ರೂಪಾಯಿ ಕೂಡ ನಾನು ತೊಗೊಂಡಿಲ್ಲ ಸಬ್ ಕಮಿಟಿಗಳಲ್ಲಿದ್ದೀನಿ ಅಲ್ಲಿಗೂ ಬರ್ತದೆ ದುಡ್ಡು ಅದನ್ನು ನಮ್ಮ ಆಲನ್ ರೈತರ ಮಕ್ಕಳನ್ನ ಮತ್ತೆ ನಮ್ಮ ಪ್ರೆಸಿಡೆಂಟು ಅವ್ರ ಮಕ್ಳು ಯಾರು ಎಸ್ ಎಲ್ ಸಿನಲ್ಲಿ ಹೈಯೆಸ್ಟು ಮಾರ್ಕ್ಸ್ ಯಾರು ತೆಗಿತಾರೋ ಆ ಎನ್ವಲಪ್ಪ ಹಂಗೆ ಇಟ್ಟು ಲಾಸ್ಟ್ ಟೈಮ್ ಕೂಡ ಒಂದು ವರ್ಷದಿಂದ ಅರವತ್ತು ಕವರ್ಗಳು ಫಂಕ್ಷನ್ ಯಾವ್ದೋ ಫಂಕ್ಷನ್ ಅಲ್ಲಿ ಹಂಗೆ ಎತ್ತು ಕೊಟ್ಟಿದ್ವಿ ನೋಡಮ್ಮ ಯಾ ಈ ತರ ಆಗ್ತದೆ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತದು ಅದಕ್ಕೋಸ್ಕರ ನಾವು ರೈಟಿಂಗ್ ನಲ್ಲೇ ಕೊಟ್ಟು ಬಿಟ್ಟಿದ್ದೀವಿ ಆಯಮ ಕೇಳಿದ್ರು ಪರವಾಗಿ ಎರಡು ಜನ ಅಂತ ಎತ್ತಿದ್ರು ಎತ್ತಮ ತಿರ್ಗ ವಿರೋಧವಾಗಿ ಎರಡು ಜನ ಅಂದ್ರೆ ಇಲ್ಲ ಅಲ್ಲಿ ಎಲ್ಲ ಅವಾಗ ಕೈಗಳು ಎತ್ತಿದ್ದು ನಿಜ ಅಕಸ್ಮಾತ್ ಒಬ್ಬರೇಬ್ರಿಗೆ ಎರಡು ಕೈ ಎತ್ತ ಅವರು ಸಮ್ಮತಿ ಮಾಡೋದು ಪಾಪ ಅವ್ರು ಎತ್ತಿರ್ತಾರೆ ಎರಡನೇ ಮಾತಿಲ್ಲ ಬಟ್ ಲೆಟರ್ಗಳು ಕೊಟ್ಟಿದ್ದಾರೆ ಕೊಟ್ಟಿದಾರಲ್ಲ ಅದನ್ ತಗೊಳ್ಳಿ ಆಮೇಲೆ ಆ ಅದನ್ ಬಿಟ್ಬಿಟ್ಟು ಗಲಾಟೆಗಳು ಮಾಡ್ಬೇಕ ಸ್ಟೇಜ್ ಮೇಲೆ ಹೋಗ್ಬಿಟ್ರೆ ಅದು ಒಬ್ರು ನಾವು ನಮ್ಮ ಅಂತಸ್ತು ನಮ್ಮ ಯೋಗ್ಯತೆ ಅವ್ರ ಶಾಸಕರು ಅವರು ಕ್ಯಾಬಿನೆಟ್ ಮಿನಿಸ್ಟರ್ ರ್ಯಾಂಕಿಂಗು ಇವರೇ ಸ್ಟೇಜ್ಗಳ ಮೇಲೆ ಹೋಗ್ಬಿಟ್ರೆ ನನ್ನ ದಬ್ಬದ್ರೆ ಯಾರು ನಡಿ ನಡಿ ಅಂತ ಆ ಒಂದು ವ್ಯವಸ್ಥೆ ನನ್ನಲ್ಲಿ ನನ್ನೂ ಇಲ್ಲ ಆ ತರ ಮಾಡೋ ಇದು ನಾವೇನಿದ್ರೂ ಜನದ ಪ್ರೀತಿನಿಂದ ಇನ್ನೊಂದಿಂದ ಗೆದ್ಕೊಂಡ್ಬರ್ಬೇಕು ಹೊರ್ತು ನಾವು ಗಲಾಟೆಗಳು ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ ಅದ್ರ ಅವಶ್ಯಕತೆನೂ ಇಲ್ಲ ಸಂಸ್ಥೆ ಉಳ್ಕೊಬೇಕು ಇವತ್ತೇನಾದ್ರೂ ಈ ಈ ಜಿಲ್ಲೆಯಲ್ಲಿ ಜನ ಬದುಕ್ತಾ ಇದ್ದಾರೆ ಅಂದ್ರೆ ಈ ಸಂಸ್ಥೆನಿಂದ ಬದುಕ್ತಾ ಇದಾರೆ ಮನೆಯಲ್ಲಿ ಮನೆ ಕಡೆ ಯೋಚನೆ ಇರಲ್ಲ ಊಟಕ್ಕೆ ತಿಂಡಿಗೆ ಇನ್ನೊಂದಕ್ಕೆ ಯಾಕಂದ್ರೆ ಹದಿನೈದು ದಿವಸ ಒಂದ್ ದಿವಸ ಬಟವಾಡ ಬರ್ತದೆ ಮಕ್ಕಳು ಆಗ್ತದೆ ಪ್ರತಿಯೊಂದಕ್ಕೂ ಆಗ್ತದೆ ಅಷ್ಟೇ ಹೊರ್ತುನು ನಾವು ಮಾಡಿರೋದು ನಾನು ಅವತ್ತು ಸಪೋರ್ಟ್ ಮಾಡಿದ್ದು ನನ್ನ ಕ್ಷೇತ್ರದ ಬಗ್ಗೆ ನಾನು ಮಾಡಿದ್ದೀನಿ ನನ್ನ ಕ್ಷೇತ್ರಕ್ಕೂ ನಾನು ಕೈ ಎತ್ತಬಾರ್ದು ಅಂತ ಅಂದ್ಬಿಟ್ರೆ ಅದಕ್ಕೆ ಅರ್ಥ ಇಲ್ಲ ಅಷ್ಟೇ ಅಂತ ಎಸ್ ಎನ್ ನಾರಾಯಣಸ್ವಾಮಿರೋರು ಮೊನ್ನೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿಮ್ದು ಜಯಸಿಂಹ ಕೃಷ್ಣಪ್ಪ ಅವರೇ ನಿಮ್ದು ನನ್ನ ಹತ್ರ ಒಂದ್ ಐದು ಲೆಟರ್ಗಳು ಇದೆ ಅಂತ ನೋಡಿ ಇಲ್ಲಿದೆ ಲೆಟರ್ ಆ ಲೆಟರ್ ಡೌನ್ಲೋಡ್ ಮಾಡಿಸಿದೆ ನೀವೇ ಇದು ಸಾವಿರದ ಹದಿನಾರ ಹದಿನಾಲ್ಕರಿಂದಾನು ಇದೆ ಮತ್ತೆ ಹದಿನಾರ ಇದೆ ಹದಿನಾರು ಎಲ್ಲ ಇದಾವೆ ನಾನು ಇವತ್ತಲ್ಲ ಮೂವತ್ ಮೂರು ನಾನು ನಾನು ಯೂನಿಯನ್ ಗೆ ಎಂಟರ್ ಆದ್ನು ಅವಾಗ್ಲಿಂದನು ನನಗೆ ಮನ್ಸಿಗೆ ಇಡಿಸದೆ ಇರೋದು ಅಥವಾ ಸಂಸ್ಥೆಗೆ ಧಕ್ಕೆ ತಕ್ಕಂತ ಬಂದಾಗ ಸಬ್ಜೆಕ್ಟ್ ನಾನು ಬಹುಶಃ ಒಂದು ಐವತ್ತು ಸಾರಿನ ಇನ್ನ ಜಾಸ್ತಿ ಹಾಕ್ಸ್ಬಿಟ್ಟಿದ ಒಂದು ನೂರ್ ಸಾರಿ ಹಾಕಿರ್ತೀನಿ ನನ್ನ ಡಿಸೆಂಟ್ ತೋರಿಸಿದೀನಿ ನಾನು ನನ್ನ ಡಿಸೆಂಟ್ ತೋರಿಸಿ ಇದು ತಪ್ಪು ಮಾಡ್ತಾ ಇದ್ದೀರಿ ಇದು ಮಾಡಬಾರ್ದು ಹಿಂಗೆಲ್ಲಾನು ಅಂತ ಆ ಬೋರ್ಡಲ್ಲೇ ಬೋರ್ಡ್ ಅಲ್ಲೇ ನನ್ನ ಡಿಸೆಂಟ್ ಹಾಕಿದ್ದೀನಿ ಇವ್ರು ಹಿಂದೆ ಇದ್ದಾರಲ್ಲ ಯಾರಾದ್ರೂ ಇವತ್ತವರೆಗೂ ಮೂರು ವರ್ಷದ ಒಂದು ಡಿಸೆಂಟ್ ಹಾಕಿದ್ರೆ ಕೇಳ್ರಿ ತೋರ್ಸು ತೋರ್ಸೋದು ಕೇಳಿ ನಾನು ನೂರ ಐವತ್ ಹಾಕಿದ್ದೀನಿ ಇವತ್ತು ಇವ್ರಿಗೆ ಯಾರು ಈ ಪೇಪರ್ ಕೊಟ್ಟಿದಾರೋ ಅವ್ರ ಹತ್ರನ ಇನ್ನೊಂದ್ ಐವತ್ತರವತ್ತವೆ ತಗೊಳ್ಬಹುದು ಅದನ್ನ ಬೇಡ ಅಂತ ನಾನು ಹೇಳ್ತಾ ಇಲ್ಲ ತಗೊಳ್ಳಿ ಅದರಲ್ಲೇ ನೋಡಿ ನಾನು ಏನ್ ಬರ್ದಿದಿನಿ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ನಡೆಸುವಾಗ ಕ್ಲಿಯರ್ ಆಗಿರ್ಬೇಕು ಸಂಸ್ಥೆ ಹುಡ್ಕೊಳ್ಬೇಕು ಮೀಟಿಂಗ್ ನೋಟಿಸ್ ಕೊಟ್ಟಾಗ ನಮ್ಗೆ ಲೇಟ್ ಆಗಿ ಕಳಿಸ್ತೀರಿ ಪ್ರೊಸೀಡಿಂಗ್ಸ್ ನಾವೊಂದು ಮಾತಾಡಿದ್ರಿ ನೀವೊಂದ್ ಬರ್ದಿದೀರಿ ಇದೆಲ್ಲ ಇವೆಲ್ಲ ತಪ್ಪು ಇದ್ರ ಮೇಲೆ ನಾನು ಸರ್ಕಾರಕ್ಕೆ ಬರೀತೀನಿ ಸರ್ಕಾರಕ್ಕೆ ಅನೇಕ ಸಾರಿನೂ ಬರ್ದಿದ್ದೀನಿ ನಾನು ಏನು ಈ ಜಾಸ್ತಿ ಸ್ಟಾಫ್ ತಗೊಳ್ಳೋವಾಗ ಮಾಡೋವಾಗ ಅನೇಕ ಸಾರಿ ನಾನು ಲೆಟ್ರೇ ಬಿಟ್ಟಿದ್ದೀನಿ ಹೇಳ್ಬಿಟ್ಟು ಡಿಸೆಂಟ್ ಇದೆ ಇದು ಸಂಸ್ಥೆ ಹಾಳಾಗೋಗ್ತದೆ ಇಷ್ಟು ನಮ್ಗೆ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಈ ಇವತ್ತು ಬಿಡ್ರಿ ಇದು ಅವರು ಹೇಳ್ತಾ ಇದ್ದಾರೆ ಮೂವತ್ತ್ ಮೂರು ವರ್ಷದಿಂದ ನಾನು ಬರ್ಕಂಡೇ ಹೋಗಿದ್ದೀನಿ ನಾನು ಸಂಸ್ಥೆಯನ್ನು ಉಳ್ಳು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿ ನನ್ನಲ್ಲಿದೆ ಇವತ್ತು ಮೂವತ್ತು ಮೂರು ವರ್ಷ ಆದ್ಮೇಲೆ ನಾನೇ ಸೀನಿಯರ್ ಮೋಸ್ಟ್ ಎಂಟೈರ್ ಸ್ಟೇಟ್ಗೆ ನಾನೇ ಸೀನಿಯರ್ ಮೋಸ್ಟ್ ಡೈರೆಕ್ಟರ್ ಇರೋದು ನನಗಿಂತ ಹೆಚ್ಚಾಗಿ ಯಾರು ಇಲ್ಲ ಅವ್ರು ಹೇಳಿರೋದೆಲ್ಲ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸ್ ಅದು ಏನು ಲೆಟರ್ಸ್ ಕೊಟ್ಟಿದ್ದಾರೋ ಅವರು ಇವೆಲ್ಲ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸ್ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸ್ ನಾನು ಲೆಟರ್ ಬರೀತಕ್ಕಂಥದ್ದು ನಮ್ಮ ಯಾರು ಎಮ್ ಡಿ ಇರ್ತಾರೋ ಅವ್ರಿಗೆ ನಾನು ಕ್ಲಿಯರ್ ಆಗಿ ಬರ್ದಿದ್ದೀನಿ ಇದು ಹಿಂಗೆ ಹಿಂಗೆ ಮಾಡ್ತಾ ಇದ್ದೀರಿ ಇದು ತಪ್ಪು ಮಾಡ್ತಾ ಇದ್ದೀರಿ ಇದ್ರ ಮೇಲೆ ನೀವೇನಾದ್ರು ಮಾಡಿದ್ರೆ ನಾನು ಗೌರ್ಮೆಂಟ್ ಬರೀತೀನಿ ಅಂತ ಎಷ್ಟೋ ಲೆಟರ್ಗಳು ಗೌರ್ಮೆಂಟ್ಗೂ ಬರ್ದಿದ್ದೀನಿ ನಾನು ಒಬ್ಬರ ಕಡೆ ಸೇರೋದು ಇನ್ನೊಂದು ನೀವು ಇವತ್ತು ಹೋಗ್ಬಿಟ್ಟು ಅವ್ರು ಭ್ರಷ್ಟಾಚಾರ ಮಾಡಿದವ್ರ ಜೊತೆಗೆ ಸೇರ್ಕೊಂಡಿದ್ದೀರಿ ಅನ್ನೋ ಮಾತು ಮಾತಾಡಿದಕ್ಕೆ ನಾನು ಹೇಳ್ತೀನಿ ಇದು ಪ್ರಶ್ನೆ ಅದಲ್ಲ ಡಿಲಿಮಿಟೇಷನ್ ಮಾಡಿದ್ರು ಡಿಲಿಮಿಟೇಷನ್ ಮಾಡುವಾಗ ನಾನು ಇವತ್ತವರೆಗೂ ನನಗೆ ಇಂಥ ಕ್ಷೇತ್ರ ಮಾಡಿಕೊಡ್ರಿ ಅಂತ ನಾನು ಕೇಳಲಿಲ್ಲ ಇಂಥ ಊರುಗಳು ನನ್ಗೆ ಹಾಕಿದ್ರಿ ಅಂತ ಒಂದು ಲೆಟರ್ ತೋರಿಸ್ಬಿಡ್ಲಿ ಅವರು ಒಂದು ಲೆಟರ್ ತೋರಿಸ್ಲಿ ನಾನು ಮಾಡಲಿಲ್ಲ ನಾನು ಯಾಕಂದ್ರೆ ಮೂವತ್ತ್ ಮೂರು ವರ್ಷನು ಎರಡು ತಾಲೂಕು ನನಗೆ ಸೇರಿರೋದ್ರಿಂದ ಮೂವತ್ ಮೂರು ವರ್ಷದಿಂದನೂ ನನ್ನ ಬೆಳೆಸಿದ್ದಾರೆ ಎರಡು ತಾಲೂಕು ಅವರು ಸೇರ್ಕೊಂಡು ನನ್ನ ಕ್ಷೇತ್ರ ನನ್ನ ಕ್ಷೇತ್ರ ಅಂತ ಇವಾಗ ಡಿಲಿಮಿಟೇಷನ್ ಮಾಡೋ ಏನಾಗುತ್ತೆ ಅಂತಂದ್ರೆ ಬಂಗಾರಪೇಟೆ ಬಂಗಾರಪೇಟೆ ಹುತ್ತೂರು ಹೋಬಳಿ ಏನಕ್ಕೆ ಸೇರಿಸ್ತು ಹುತ್ತೂರು ಹೋಬಳಿ ಸೇರಿಸ್ಬೇಕಾಗಿದ್ದಾಗ ಏನಾಗುತ್ತೆ ಅಂದ್ರೆ ಜನಸಂಖ್ಯೆ ಸಾಲದೇ ಇದ್ದಾಗ ಪಕ್ಕದ ಕ್ಷೇತ್ರ ಯಾವ್ದಿರ್ತದೋ ಅದನ್ನ ಸೇರ್ಸ್ಕೊಳ್ತಕ್ಕಂತ ಒಂದು ಅಭ್ಯಾಸ ಯಾಕಂದ್ರೆ ಸಮತೋಲನವಾಗಿರ್ಬೇಕು ಕ್ಷೇತ್ರಗಳು ಮಾಡಿದಾಗ ನಾವು ಅದಕ್ಕೋಸ್ಕರ ಹುತ್ತೂರು ಹೋಬಳಿನ ಬಂಗಾರಪೇಟೆಗೆ ಸೇರ್ಸ್ಕೊಂಡಿದ್ದಾರೆ ಅದೇ ತರ ಕೆಜಿಎಫ್ ಅಲ್ಲಿ ಮೂವತ್ತೇಳು ಸೊಸೈಟೀಸ್ ಇದ್ವು ಅದಕ್ಕೆ ಏನ್ ಮಾಡಿದ್ರು ಅವರು ನನ್ ಗಡ್ಜಾಯ್ನಿಂಗ್ ಪಕ್ಕದಲ್ಲಿ ನಾನು ಸೇರಿರ್ತಕ್ಕಂಥದ್ದು ಕಾಮ್ ಸಮುದ್ರ ಹೋಬಳಿನ ತಗೊಂಡ್ರು ಅಷ್ಟೇ ಅದನ್ನ ರೈಟಿಂಗ್ ನಲ್ಲೇ ನಮ್ಮ ಶಾಸಕರು ಕೊಟ್ಟಿದ್ದಾರೆ ಅದನ್ನ ನಮ್ಮ ಅಧ್ಯಕ್ಷತ್ರ ಮಾಜಿ ಅಧ್ಯಕ್ಷತ್ರ ಮಾಲೂರ್ ಎಂ ಎಲ್ ಅವ್ರ ಹತ್ರನೇ ಇದೆ ಅವರು ಸ್ವಂತ ಹ್ಯಾಂಡ್ ರೇಟಿಂಗ್ ನಲ್ಲಿ ಕೊಟ್ಟಿರೋದೆ ನನ್ ಕೇಳಿದ್ರು ನಾನು ಹೇಳ್ದೆ ನೀವು ಯಾವ್ದನ್ನ ಹಾಕ್ರಿ ನನ್ಗೆ ಯಾವ್ದನ್ನ ಕೊಟ್ರಿ ನನಗೆ ತೊಂದರೆ ಇಲ್ಲ ಎಷ್ಟಾದ್ರೂ ಹಾಕ್ರಿ ನೀವು ಅಂತ ಆಮೇಲೆ ಕೊಟ್ರು ಅಲ್ಲಿಂದ ಬಂತು ಅದಾದ್ಮೇಲೆನೂ ಒಂದ್ ಮೂರು ಲೆಟರ್ಗಳು ಕೊಟ್ರು ಶಾಸಕರು ನನ್ಗೆ ನನ್ನ ನನ್ ಕ್ಷೇತ್ರ ಅನ್ನೋದು ವಿಂಗಡನೆ ಮಾಡ್ರಿ ನನಗೆ ಎಸ್ ಎನ್ ಅವರು ಇದು ಮಾಡಿ ನನ್ನ ಕ್ಷೇತ್ರ ಎಲ್ಲ ಹುತ್ತೂರ್ವರೆಗೂ ಕೊಡ್ರಿ ಅಂತ ಡಿಲಿಮಿಟೇಷನ್ ಮಾಡೋವಾಗ ಆ ಥರ ಬರೋದಿಲ್ಲ ಅದು ಎಲ್ಲಿ ಸಾಲದೆ ಬದ್ರೆ ಮೂವತ್ತೇಳಕ್ಕೊಂದು ಕ್ಷೇತ್ರ ಮಾಡೋಕ್ಕಾಗ್ತದಾ ಮೂವತ್ತೇಳಕ್ಕೊಂದು ಕ್ಷೇತ್ರ ಮಾಡ್ರಿ ಅಂತಾರೆ ಅವರು ಅದಕ್ಕೆ ಗೌರ್ಮೆಂಟ್ ಏನು ಮಾಡಿದ್ರು ಅವ್ರೇನೇನನ್ನೇ ಜಾಯಿಂಟ್ ರಿಜಿಸ್ಟ್ರಾರ್ ಒಂದು ಲಿಸ್ಟ್ ಮಾಡಿಬಿಟ್ಟು ಕಳಿಸ್ತರು ನಾನು ಯಾವುದಕ್ಕಾದರೂ ಅಕ್ಸೆಪ್ಟ್ ಮಾಡ್ಕೊಂಡ್ರಿ ಯಾವುದಾದ್ರೂ ನನ್ನ ಸರಿ ನನಗೇನು ತೊಂದರೆ ಇಲ್ಲ ನಾನು ಎಲ್ಲೂ ಲೆಟ್ರ್ ಕೊಟ್ಟಿಲ್ಲ ನೀವೆಲ್ಲಾದರೂ ಚೆಕ್ ಮಾಡ್ಕೊಳ್ಳಿ ನಾನು ಯಾರಿಗೂ ಹೇಳಿಲ್ಲ ನೀವ್ ಯಾವ್ದಾದ್ರು ಕೊಡ್ರಿ ಅಂತ ಅದು ಅವರು ಜಾಯಿಂಟ್ ರಿಜಿಸ್ಟ್ರಾರ್ ಅವರು ಒಂದು ಅಹ್ ಕಾನ್ಸ್ಟಿಟ್ಯೂನ್ಸಿನ ವಿಂಗಡಣೆ ಮಾಡಿ ನಂತರ ಆ ಅದನ್ನ ಕಳಿಸ್ತರು ಹಿಂಗೆ ಅಂತ ಅದನ್ನ ಇವರೆಲ್ಲ ಗಲಾಟೆ ಮಾಡಿ ಸರಿಯಾಗಿ ಮಾಡಿಲ್ಲ ಹಂಗ ಮಾಡಿದಾರೆ ಹಿಂಗ ಮಾಡಿದ ಅಂತ ದೊಡ್ಡ ದೊಡ್ಡ ಗಲಾಟೆಗಳಾಯ್ತು ಅವೆಲ್ಲ ತಮಗೆ ಗೊತ್ತು ಏನಾಯ್ತು ಎತ್ತ ಅಂದ್ಬಿಟ್ಟು ನಂತರ ಅವ್ರು ಕೋರ್ಟ್ಗೆ ಹಾಕೊಂಡ್ರ ಅದನ್ನ ಕೋರ್ಟ್ ಏನು ಏನ್ ಮಾಡಿದ್ರು ಅಂದ್ರೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಜುಲ್ಮಾನ ಹಾಕಿದ್ರು ಅವ್ರಿಗೆ ಹಾಕ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ ನೀವು ಇದನ್ನ ಎತ್ಕೊಂಡು ಹೋಗ್ಬಿಟ್ಟು ಜನರಲ್ ಬಾಡಿನಲ್ಲಿ ಇಟ್ಟು ಇಟ್ಟು ಅಲ್ಲಿ ಜನರಲ್ ಬಾಡಿ ಅನುಮತಿ ಪಡ್ಕೊಳ್ರಿ ಜನ್ ಜನರಲ್ ಬಾಡಿ ಇಸ್ ದ ಸುಪ್ರೀಂ ನೀವು ಅಲ್ಲಿಟ್ಬಿಟ್ಟು ಮಾಡ್ರಿ ಅಂತ ಹೇಳಿದ್ರು ಮಾಡ್ರಿ ಅಂತ ಹೇಳಿದಾಗ ತಿರುಗಾನುವ ಏನಾಯ್ತು ಜಾಯಿಂಟ್ ಮಿಶಿರ್ ಕಳಿಸಿದ್ರು ನೀವು ಜನರಲ್ ಬಾಡಿನಲ್ಲಿ ಇಟ್ಕೊಂಡು ಇದರದ ಅಪ್ರೂವಲ್ ತಗೊಳ್ರಿ ಅಂತ ಸಬ್ಜೆಕ್ಟ್ ಒಂದೇ ಸಬ್ಜೆಕ್ಟ್ ಸ್ಪೆಷಲ್ ಜನರಲ್ ಬಾಡಿ ಫಾರ್ ಡಿಲಿಮಿಟೇಷನ್ ಒಂದೇ ಸಬ್ಜೆಕ್ಟ್ ಕೋರ್ಟ್ಗೆ ಹೋಗಿದ್ದು ಅದು ಒಂದೇ ಸಬ್ಜೆಕ್ಟ್ ಮೇಲೆ ಆ ಒಂದೇ ಸಬ್ಜೆಕ್ಟ್ ಮೇಲೆ ನೀವು ಒಪಿನಿಯನ್ ತಗೊಳ್ರಿ ಊನಾ ಮಾಡಿರೋದು ಜಾಯಿಂಟ್ ರಿಜಿಸ್ಟರ್ ಮಾಡಿರೋದು ಕರೆಕ್ಟಾ ತಪ್ಪಾ ಊನ ಊಹೂನ ಅನ್ನೋದನ್ನ ತಗೊಳ್ರಿ ಅಂತ ಒಂದೇ ಸಬ್ಜೆಕ್ಟ್ ಅದು ಮನೆ ಬೋರ್ಡ್ಗೆ ಬಂತು ಬೋರ್ಡ್ ಬಂದಾಗ ಏನಾಯಿತು ಅಷ್ಟು ಮುಂಚೆನೇ ಆರ್ನೂರ ಎಂಬತ್ತು ಜನ ಆರ್ನೂರ ಎಂಬತ್ತು ಜನ ಇಂಡಿವಿಜುವಲ್ ಲೆಟರ್ಗಳಲ್ಲಿ ಅವರು ಸಂಸ್ಥೆಯಿಂದ ಕ್ಲಿಯರ್ ಆಗಿ ಬರ್ಕೊಟ್ಟಿದ್ದಾರೆ ಮಾಡಿರೋದು ಕರೆಕ್ಟ್ ಆಗಿದೆ ಅಂತ ನೂರ ನಲ್ವತ್ತು ಜನ ಸರಿ ಇಲ್ಲ ಅಂತ ಕೊಟ್ಟಿದ್ದಾರೆ ನನ್ನ ಕ್ಷೇತ್ರ ನಾನು ಯಾವುದಾದ್ರೂ ಕೊಡಿ ಅಂತ ಹೇಳಿದ್ದೆ ಕೊಟ್ಟರು ನಾನು ಅಕ್ಸೆಪ್ಟ್ ಮಾಡ್ಕೊಂಡೆ ಅದಕ್ಕೆ ಕೈ ಎತ್ತಿದ್ದೀನಿ ಅವ್ರ ಜೊತೆ ಹೋಗಿ ಸೇರ್ಕೊಂಡ್ಬಿಟ್ರ ಇವರು ಅಂತಂದ್ರೆ ಅದಕ್ಕೆ ಅರ್ಥ ಇಲ್ಲ ನನ್ನ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇರೋದು ನನ್ನ ಕ್ಷೇತ್ರ ಇದು ಸಿ ಜನರಲ್ ಅಸೆಂಬ್ಲಿ ಅಲ್ಲ ಜನರಲ್ ಅಸೆಂಬ್ಲಿ ಆದ್ರೆ ಅವ್ರ ನಮ್ಮ ಸ್ನೇಹಿತರು ನಾರಾಯಣ ಸ್ವಾಮಿ ಅವರದ್ದು ಕ್ಷೇತ್ರ ಒಪ್ಕೊಳ್ಳೋಣ ಇದು ಮಿಲ್ಕ್ ಯೂನಿಯನ್ದು ಮಿಲ್ಕ್ ಯೂನಿಯನ್ ಗೆ ಮೂರು ವರ್ಷದಿಂದ ನಾನು ಗೆದ್ಕೊಂಡ್ಬಂದಿರೋದು ಐದು ಐದೇ ಐದೇದು ಸೊಸೈಟಿಗಳಿದ್ದನ್ನ ನೂರೈವತ್ತೈದು ಸೊಸೈಟಿ ಇವತ್ತು ನಾನು ಮಾಡಿದ್ದೀನಿ ಅವಾಗ ನಾನು ನನ್ನ ಕ್ಷೇತ್ರ ಅಂತ ಹೇಳ್ಕೊಳಕಾಗ್ತದ ಅದು ಅವ್ರ ಕ್ಷೇತ್ರನೂ ಅದರೊಳಗಡೆ ಬರ್ತದೆ ಬಟ್ ಹಾಲಿನ ಕ್ಷೇತ್ರ ನಂದು ಅಲ್ಲಿಂದ ಇಲ್ಲೋಗು ನಂದು ಈ ಕೊನೆಯಿಂದ ಬಾರ್ಡರ್ ಇಂದ ಹಿಡ್ಕೊಂಡು ಮೂರು ಮೂರು ಸ್ಟೇ ಎರಡು ಸ್ಟೇಟ್ ಬರ್ತದೆ ಆಂಧ್ರ ತಮಿಳುನಾಡು ಎಲ್ಲ ಬರ್ತದೆ ಇದೆಲ್ಲ ನನಗೆ ಸೇರಿರ್ತಕ್ಕಂಥದ್ದು ಅದಕ್ಕೋಸ್ಕರ ನಾನು ನನ್ನ ಕ್ಷೇತ್ರ ಕರೆಕ್ಟಾಗಿದೆ ನಂದೇನು ತೊಂದರೆ ಇಲ್ಲ ಇದಕ್ಕೆ ನಾನು ಯಾವ ಲೆಟರು ಕೊಟ್ಟಿಲ್ಲ ಅಂತ ಕೈಯತ್ತಿದ್ರೆ ಭ್ರಷ್ಟಾಚಾರದವ್ರ ಜೊತೆ ಸೇರ್ಬಿಟ್ಟಿದ್ದಾರೆ ಹೋಗ್ಬಿಟ್ಟು ಜಯಸಿಂಹ ಕೃಷ್ಣಪ್ಪಣ್ಣವರು ಮಾತಾಡಿದ್ರೆ ಅದು ಸಮಂಜಸವಾಗಿ ನನಗೆ ಕಾಣ್ತಾ ಇಲ್ಲ ಇದಾಗಬಾರ್ದು ಈ ಸಂಸ್ಥೆ ಉಳ್ಕೊಳ್ಬೇಕು ನಾವೆಲ್ಲ ಮೂವತ್ ಮೂರು ವರ್ಷದಿಂದ ದುಡ್ಕೊಂಡ್ ಬಂದಿದ್ದೀವಿ ಎಂತ ಎಂತ ಡೈರೆಕ್ಟರ್ಗಳನ್ನ ನೋಡಿದೀವಿ ಎಂತ ಎಂತ ಅಧ್ಯಕ್ಷಗಳ್ನ ನೋಡಿದ್ದೀವಿ ನಾವೆಲ್ಲ ಮಾಡ್ಕೊಂಡು ಇವತ್ತು ಇವತ್ತು ಈ ಸ್ಥಿತಿ ಬಂದಿದೆ ಕೋಟ್ಯಾಂತ ರೂಪಾಯಿ ಕೋಟ್ಯಾಂತ ಜನ ಇವಾಗ ಇವು ಕೋವಿಡ್ ಬಂತಲ್ಲ ಪ್ರಪಂಚ ಎಲ್ಲ ನಿಲ್ತೋಯ್ತು ಮಕ್ಕಳನ್ನೆಲ್ಲ ಕರ್ಸ್ಕೊಂಡ್ಬಿಟ್ರು ಹಳೆಗಳಲ್ಲಿರೋ ನಮ್ಮ ಮಕ್ಕಳೆಲ್ಲ ಬೆಂಗಳೂರಲ್ಲಿ ಇನ್ನೊಂದು ಕಡೆ ಇನ್ನೊಂದು ಕಡೆ ಇದ್ದವರೆಲ್ಲ ಕರ್ಸ್ಕೊಂಡ್ರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ನಿಲ್ತೋಯ್ತು ಎಷ್ಟೋ ಜನ ಹೋಗ್ಬಿಟ್ರು ಅಂಥ ಪರಿಸ್ಥಿತಿನಲ್ಲಿ ಕೂಡ ಇವತ್ತು ಹಾಲಿಂದ ಬಟವಾಡ ಒಂದು ದಿವಸ ನಿಲ್ಲಿಲ್ಲ ಒಂದು ಬಟವಾಡ ನಿಲ್ಲಿಲ್ಲ ಆ ಅದೇ ಟೈಮ್ನಲ್ಲಿ ನಂದು ಯಾವ್ದೋ ಫಂಡ್ ಇದ್ದಿದ್ದಕ್ಕೆ ಆ ಫಂಡಲ್ಲಿ ನನ್ನ ತಾಲ್ಲೂಕಿಗೆ ಒಂದು ತಿಂಗಳಿಗೆ ಒಂದು ರೂಪಾಯಿ ಹೆಚ್ಚಿನ ದರ ಕೊಡ್ಸಿದ್ದೀನಿ ನಾನು ನಾನು ಒಬ್ಬ ನಾನು ಒಬ್ಬನೇ ಕೊಡ್ಸಿದ್ದು ಒಂದು ರೂಪಾಯಿ ಜಾಸ್ತಿ ಕೊಡ್ಸಿದ್ದೀನಿ ನಾನು ಜೊತೆಗೆ ಇದೇ ನಮ್ಮ ಶಾಸಕರು ಎಸ್ ಎನ್ ನಾರಾಯಣ ಸ್ವಾಮಿರೋರು ನನಗೊಂದು ಇದು ಕೊಡ್ಸಪ್ಪ ಏನು ಆಂಬುಲೆನ್ಸ್ ಅಂತಂದ್ರು ಆಂಬುಲೆನ್ಸ್ ಕೂಡ ಕೊಡಿಸ್ದೆ ನಾನು ಹಾಸ್ಪಿಟ್ಲ್ಗೆ ಬಂಗಾರಪೇಟೆ ಆಸ್ಪಿಟ್ಲ್ಗೆ ಕೊಡ್ಸಿದ್ದೀನಿ ನಾನು ಸೊ ನಾವು ಈ ತರ ನಡ್ಕೊಂಡ್ ಬಂದವ್ರ ಮೇಲೆ ನೀವು ಭ್ರಷ್ಟಾಚಾರ ಜೊತೆ ಸೇರ್ಕೊಂಡ್ಬಿಟ್ರಿ ಅಂತಂದ್ರೆ ನನಗೆ ಅದೇನು ಅರ್ಥನೇ ಆಗ್ತಾ ಇಲ್ಲ ಯಾಕಂದ್ರೆ ನನ್ನ ಜೀವನದಲ್ಲಿ ನನ್ನ ಮೇಲೆ ಯಾವುದು ಬಂದೂ ಇಲ್ಲ ಯಾವ ಇದು ಇಲ್ಲ ಇವತ್ತು ಹೇಳ್ತೀನಿ ಕೇಳಿ ಮೂವತ್ತ್ ಮೂರು ವರ್ಷದಿಂದ ನಾನು ಟಿ ಐ ಡಿ ಎ ತಗೊಂಡಿಲ್ಲ ನನ್ನೇನು ಮೂರು ಸಾವಿರ ರೂಪಾಯಿ ಟಿ ಐ ಡಿ ಎ ಬರ್ತದೋ ಆ ಮೂರ್ ಸಾವಿರ ರೂಪಾಯಿಗಳನ್ನು ಕೂಡ ನಾನು ಕುಡ್ರಿಗೆ ಕುಂಟ್ರಿಗೆ ಅಲ್ಲೇ ಬರೀ ನಾನು ಸೈನ್ ಹಾಕೋದಷ್ಟೇ ಅವ್ರು ಬಂದು ಇರ್ತಾರೆ ಪಾಪ ಅಲ್ಲಿ ಅವ್ರಿಗೆ ಸೇರಿಸ್ಬಿಟ್ಟಿದ್ದೀನಿ ನಾನು ಇವತ್ತಿಗೂ ಒಂದು ರೂಪಾಯಿ ಕೂಡ ತಗೊಂಡಿಲ್ಲ ಸಬ್ ಕಮಿಟಿಗಳಲ್ಲಿದ್ದೀನಿ ಅಲ್ಲೂ ಬರ್ತದೆ ದುಡ್ಡು ಅದನ್ನು ನಮ್ಮ ಹಾಲಿನ ರೈತರ ಮಕ್ಕಳನ್ನ ಮತ್ತು ನಮ್ಮ ಪ್ರೆಸಿಡೆಂಟು ಅವ್ರ ಮಕ್ಕಳು ಯಾರು ಇದ್ದರೆ ಎಸ್ ಸಿನಲ್ಲಿ ಹೈಯೆಸ್ಟು ಮಾರ್ಕ್ಸ್ ಯಾರು ತೆಗಿತಾರೋ ಆ ಎನ್ವೆಲಪ್ಗಳು ಹಂಗೆ ಇಟ್ಟು ಲಾಸ್ಟ್ ಟೈಮ್ ಕೂಡ ಒಂದು ವರ್ಷದಿಂದಗಳೇ ನಾನು ಅರವತ್ತು ಕವರ್ಗಳು ಫಂಕ್ಷನ್ ಯಾವುದೋ ಫಂಕ್ಷನ್ನಲ್ಲಿ ಹಂಗೆ ಎತ್ಕೊಟ್ಟಿದ್ದೆ ನೋಡಮ್ಮ ಇದು ನನ್ನ ಟಿ ಎ ಡಿ ಎ ಬಂದಿರೋದು ಅಂದ್ಬಿಟ್ಟಿದ್ದು ಕೊಟ್ಟಿದ್ದೀನಿ ನಾನು ಪ್ರತಿಯೊಂದರಲ್ಲೂ ಯಾಕಂದರೆ ನಾನು ಎಂ ವಿ ಕೃಷ್ಣಪ್ಪನವ್ರ ಮಗನಾಗಿ ನಾನೇನಾದರೂ ಹೆಚ್ಚು ಕಡಿಮೆಗಳು ಮಾಡಿದ್ರೆ ನಾನು ನಮ್ಮ ತಂದೆಗೆ ತಪ್ಪು ಮಾಡ್ದಂಗೆ ಆಗ್ತದೆ ನಾನು ಯಾವ ಪಕ್ಷ ಅನ್ನೋದು ನೋಡಿಲ್ಲ ನಾನು ಯಾವಾಗ ಹೇಳೋದು ನಾನು ಆಲ್ ಆಲ್ ಪಾರ್ಟಿ ನಾನು ಅಂತ ಅನ್ನೋದು ಆಲ್ ಪಾರ್ಟಿ ಅಂದರೆ ದಯವಿಟ್ಟು ತಪ್ಪು ತಿಳ್ಕೊಂಬೇಡ್ರಿ ಅಂತ ಹೇಳೋದು ಜನಕ್ಕೆ ನಾನು ಹಾಲ್ ಪಾರ್ಟಿ ಹಾಲಿನ ಪಾರ್ಟಿ ನಾನು ಬಿ ಜೆ ಪಿ ಇನ್ನೊಂದು ಜೆ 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 ಡಿ ಎಸ್ ಅನ್ನೋ ಭಾವನೆ ನನ್ನಲ್ಲಿ ಬಂದಿಲ್ಲ ಯಾಕಂದರೆ ನಾನು ಎಂ ವಿ ಕೃಷ್ಣಪ್ಪನವ್ರು ಡೆನ್ಮಾರ್ಕ್ನಿಂದ ಅವತ್ತು ಹಸುಗಳು ತೊಂದ್ರಲ್ಲ ಅವತ್ತು ಅದ್ರ ಏನು ಸೀಲ್ ಹಾಕೊಂಡ್ಬರಲ್ಲ ಬಿ ಜೆ ಪಿ ಆಗಲಿ ಜೆ ಡಿ ಎಸ್ ಆಗಲಿ ಕಾಂಗ್ರೆಸ್ ಆಗಲಿ ಅಂತ ಈ ದೇಶದ ಜನ ಚೆನ್ನಾಗಿ ಬದುಕಲಿ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಅವರು ತೊಂದರು ನಾನೇನಾದರೂ ಇಲ್ಲಿ ಆ ರಾಜಕಾರಣ ಮಾಡೋಕ್ಕೆ ಬಂದಾಗ ಬಂದರೆ ನಾನು ನಮ್ಮ ತಂದೆ ಅವ್ರಿಗೆ ಮೋಸ ಮಾಡಬೇಕಾಗುತ್ತೆ ಅದಕ್ಕೆ ನಾನು ಯಾವುದೇ ಕಾರಣದಿಂದ ಆ ಥರ ಭ್ರಷ್ಟಾಚಾರ ಇನ್ನೊಬ್ಬರ ಜೊತೆ ಸೇರೋ ಇಲ್ಲ ಮಾಡೋ ಇಲ್ಲ ನಾನು ಡಿಲಿಮಿಟೇಷನ್ ಬಗ್ಗೆ ಕೈತ್ಬೇಕು ನನ್ನ ಹಕ್ಕದು ನಾವು ಅದನ್ನು ಮಾಡಿದ್ದೀವಿ ಹೊರ್ತು ಮಿಕ್ಕಿದ್ದು ಯಾವ ರೀತಿಯಾಗಿ ಇದು ಇಲ್ಲ ಅವ್ರವ್ರೆಲ್ಲ ಎಮ್ ಎಲ್ ಎಲ್ಲ ಅವ್ರವ್ರು ಚೆನ್ನಾಗಿದ್ದವ್ರು ನಮ್ದು ಏನಿದೆ ಅದರಲ್ಲಿ ನಮ್ದು ಇಲ್ಲ ಅಂತ ಹೇಳ್ತಾ ಅವ್ರಿಗೆ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ ಅಷ್ಟೇ ನಾನು ದಿವ್ಸ